ಒಂದು ಒಂದೇ ಒಂದು ಕೂಗು ಎಂತಕ್ಕಂತ ಹೇಳಿದ್ರೆ ಕಡೂರು ಕ್ಷೇತ್ರ ನೀರಾವರಿ ಕ್ಷೇತ್ರ ಆಗ್ಬೇಕು. ಇಂಥ ಒಂದು ನೀರಾವರಿ ಕ್ಷೇತ್ರ ನೀರಾವರಿ ಸೌಲಭ್ಯವನ್ನ ಕಲ್ಪಿಸಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಪ್ರಜ್ವಲ್ ರೇವಣ್ಣ ನಾವು ಯಾವುದೋ ಒಂದು ಸೌಲಭ್ಯ ಪಡೆದರೆ ವಂಚಿತರಾಗಿದ್ದೀವಿ. ಹಾಗಾಗಿ ಎಲ್ಲ ಬಂಧುಗಳೇ, ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದಂತಹ ಪ್ರಜ್ವಲ್ ರೇವಣ್ಣನವರಿಗೆ ಆದ್ರೆ ನಾವು ಇನ್ನೂ ಕೂಡ ಹೆಚ್ಚು ಮತ ಪಡ್ಕೋಬೇಕು ಅಂತ ಹೇಳಿದ್ರೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ವರ್ಗದ ಜನತ ಜನಗಳನ್ನ ಹರಿಜನ್ ಇರ್ಬೋದು, ಬೋವಿ ಅರವತ್ತು ವರ್ಷಗಳಿಂದ ಒಂದು ಯಾವುದೇ ಒಂದು ರಾಜಕೀಯ ಶಕ್ತಿ ಇಲ್ಲದೆ ಇರ್ತಕ್ಕಂಥ ಈ ಸಮಾಜಕ್ಕೆ ಒಂದು ಶಕ್ತಿ ಕೊಡ್ತಕ್ಕಂತ ಆ ರೀತಿಯಲ್ಲಿ ಹೋರಾಟ ಮಾಡೇ ಮಾಡ್ತಾರೆ. ನಾನು ಕೂಡ ನೀವೆಲ್ಲ ರಾಜಕೀಯ ಶಕ್ತಿ ತುಂಬತಕ್ಕಂತ ಕೂಗದಕ್ಕೆ ಒಂದು ಪುಷ್ಟಿಯನ್ನು ಕೊಟ್ಟು ಅವ್ರಿಗೊಂದು ಅವಕಾಶ ಮಾಡ್ಕೊಡಿ. ಯಾಕೆಂತ ಹೇಳಿದ್ರೆ ಈ ಸಮಾಜ ಯಾರ್ಯಾರಿಗೆ ಕೈ ಹಿಡಿತು ಅವರೆಲ್ಲ ವರ್ಗದ ಜನಗಳನ್ನ ವಿಶ್ವಾಸ ತಗೊಂಡು ಈ ಬೂತ್ ನಲ್ಲಿ ಬಿಜೆಪಿ ಅವರಿಗೆ ಯಾವುದೇ ಕಾರಣಕ್ಕೂ ಒಂದು ಅವಕಾಶ ಮಾಡ್ಕೊಡದೆ ಎರಡೂ ಪಕ್ಷದ ಜನಗಳು ಸಮಾಜಕ್ಕೆ ಇವತ್ತು ಎಲ್ಲೂ ಕೂಡ ಒಂದು ರೀತಿಯ ಶಕ್ತಿ ಸಿಕ್ಕಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಈ ಸಮಾಜದಲ್ಲಿ ಒಬ್ಬ ಉತ್ತಮ ಒಂದು ರಾಜಕೀಯ ಶಕ್ತಿಯನ್ನು ತುಂಬಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಲ್ಲೂ ಸವಿನಯ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರೂ ಕೂಡ ದಯವಿಟ್ಟು ಕೇವಲ ನಿಮ್ಮ ಬೂತ್ ನೋಡ್ಕೊಂಡಲೆ ಎಲ್ಲಾ.
ಕಚೇರಿಯಿಂದ ಅವರಿಗೆ ಎಂ ಪಿ ಕಚೇರಿನೇ ಇದೆ, ಅದ್ರಾಗ ಯಾರೇನು ಮಾಡ್ಕೊಡ್ಬೇಕಾಗಿಲ್ಲ.
ಇವತ್ತು ಕೇವಲ ಒಂಬತ್ತು ತಿಂಗಳು ಸೋಲನ್ನ ಅನುಭವಿಸಿರೋಂತ ಏನು ಎ ಮಂಜು ಅವರು ಅಧಿಕಾರ ಇಲ್ಲದೆ ಇರೋದಕ್ಕೆ ಇವತ್ತು ಮೀನಿನ ನೀರಿಂದ ಆಚೆ ತೆಗೆದು ವಿಲವಿಲ ಅಂತ ಒದ್ದಾಡುತ್ತಲ್ಲ, ಆ ರೀತಿ ಇವತ್ತು ಒದ್ದಾಡ್ತಾ ಇವತ್ತು ಅಧಿಕಾರದ ಆಸೆ ಮತ್ತೆ ಹಣದ ಆಸೆ ಮೇಲೆ ಇವತ್ತು ಕೇವಲ ಬಿಜೆಪಿಗೆ ಹೋಗಿ ನಿಂತಿದ್ದಾರೆ. ಏಪ್ರಿಲ್ ಹದಿನೆಂಟನೇ ತಾರೀಕು ಏನ್ ಚುನಾವಣೆ ನಡೆಯುತ್ತೆ, ಮುಂದಿನ ತಿಂಗಳು ಇಪ್ಪತ್ತ್ ಮೂರಕ್ಕೆ ಏನು ಬೂತ್ಗಳು ಓಪನ್ ಆಗುತ್ತೆ, ಮತ್ತೆ ಎ ಮಂಜು ಅವ್ರನ್ನ ಮನೆ ಕಳ್ಸೋ ಅಂತ ಕೆಲಸ ಆಗುತ್ತೆ. ಅವತ್ತು ಕೂಡ ಯಡಿಯೂರಪ್ಪ ಅವ್ರನ್ನ ಬಿಟ್ಟು ಬೇರೆ ಪಕ್ಷನ ನೋಡೋದ ನೋಡ್ತಾರೆ ಅವ್ರು. ಯಾಕಂದ್ರೆ ಒಂದು ಮಾತಾಡ್ಬೇಕಾದ್ರೆ ನಾನು ಭಾಷಣದಲ್ಲಿ ಹೇಳಿದ್ದೆ, ಅಂದು ಸಿದ್ದರಾಮಣ್ಣವರು, ಇಂದು ಯಡಿಯೂರಪ್ಪಣ್ಣವರು, ಮುಂದೆ ಯಾರು ಅಂದಾಗ ನಮ್ಮ ಒಂದು ಒಂದು ಗ್ರಾಮದಲ್ಲಿ, ನಾವು ಅರ್ಕಲ್ಗೂಡು ಗ್ರಾಮದಲ್ಲಿ ಅವರ ಸ್ವಂತ ಕ್ಷೇತ್ರದಲ್ಲಿ, ಅಂದ್ರೆ ಜನ ಎಷ್ಟು ಮಟ್ಟಕ್ಕೆ ಅವರ ಬಗ್ಗೆ ತಿಳ್ಕೊಂಡಿದ್ದಾರೆ ಅನ್ನೋದನ್ನ ಭಾವಿಸ್ಬೇಕಾಗತ್ತೆ. ನಾವೆಲ್ಲ ಹೊರ್ಗಿನ ವಿಧಾನಸಭಾ ಕ್ಷೇತ್ರದವರು, ಅವರ ಸ್ವಂತ ಕ್ಷೇತ್ರದ ಜನ, ಸ್ವಂತ ಕ್ಷೇತ್ರದ ಕಾರ್ಯಕರ್ತರು ಏನು ಎ ಮಂಜು ಅವ್ರನ್ನ ಬಿಟ್ಟು ಇವತ್ತು ನಮ್ಮ ಪಕ್ಷಗಳಿಗೆ ಸೇರಿ ಇವತ್ತು ಶಕ್ತಿ ತುಂಬಾ ಅಂತ ಕೆಲಸ ಮಾಡ್ತಿದ್ದಾರೆ. ಅವರು ಆ ವೇದಿಕೆಯಲ್ಲಿ ಒಂದು ಮಾತು ಹೇಳಿದ್ರು. ನಾನು ಈ ಪ್ರಶ್ನೆ ಕೇಳಿದಾಗ ಅಂದು ಸಿದ್ದರಾಮಣ್ಣವರು, ಇಂದು ಯಡಿಯೂರಪ್ಪಣ್ಣವರು, ಮುಂದೆ ಯಾರು ಅಂತ ಕೇಳಿದಾಗ ಹಣ ಮುಂದೆ ನಿಮ್ಮನೆಗೆ ಬಂದ್ರು ಆಶ್ಚರ್ಯ ಪಡಬೇಡಿ ಅಂತ ಒಂದು ಲಚ್ಕೆಟ್ಟ ರಾಜಕಾರಣ ಇವತ್ತು ಅವ್ರು ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಮಾಜಿ ಜಿಲ್ಲಾ ಮಂತ್ರಿ ಅವರು ಯಾರು ಇವತ್ತು ನನ್ನ ವಿರೋಧ ಪಕ್ಷದ ಅಭ್ಯರ್ಥಿಯಾಗಿದ್ದಾರೆ, ನಾನು ಈ ವೇದಿಕೆ ಮುಖಾಂತರ ಕೇಳಬೇಕಾಗತ್ತೆ, ಎಷ್ಟು ವೀರಶೈವರ ಜನಾಂಗದ ನಾಯಕರುಗಳನ್ನ ಬೆಳೆಸಿದಾರೆ ಅವರು ಅಂತ ಕೇಳಬೇಕಾಗುತ್ತೆ. ಬೇಲೂರು ತಾಲೂಕಲ್ಲಿ ಭವಾನಿ ಅವರು ನಿಲ್ತಾರೆ, ಪ್ರಜ್ವಲ್ ರೇವಣ್ಣ ಅವರು ನಿಲ್ತಾರೆ ಅನ್ನೋದು ಒಂದು ಕೂಗಿತ್ತು. ನಾವು ಆ ಆ ಕ್ಷೇತ್ರನ ತ್ಯಾಗ ಮಾಡಿ ಇವತ್ತು ಲಿಂಗೇಶ್ ಅಂತ ಒಬ್ಬ ವೀರಶೈವರ ಸಾಮಾನ್ಯ ಕಾರ್ಯಕರ್ತ, ಒಬ್ಬ ರೈತನ ಕರ್ಕೊಬಂದು ಇವತ್ತು ಶಾಸಕರು ಮಾಡಿದೀವಿ ಅಂದ್ರೆ ನಾವ್ ಹಂಗಾದ್ರೆ ವೀರಶೈವರ ಮೇಲೆ ಪ್ರೀತಿ ಇಟ್ಟಿಲ್ವಾ? ಎ ಮಂಜು ಅವರು ಅವರ ಜಿಲ್ಲಾ ಮಂತ್ರಿ ಆದಂತ ಸಂದರ್ಭದಲ್ಲಿ ಜೆಡ್ ಪಿ ಚುನಾವಣೆಯಲ್ಲಿ Hassan ಜಿಲ್ಲೆಯಲ್ಲಿ ಎಷ್ಟು ವೀರಶೈವರ ಜನಾಂಗಕ್ಕೆ ಸೀಟ್ ಕೊಟ್ರು ಅಂತ ಕೇಳ್ಬೇಕಾಗುತ್ತೆ.
ಇವತ್ತು ಅವರ ಜೀವನ ಪೂರ್ತ ವೀರಶೈವರ ಜನಾಂಗನ ತುಡ್ಕೊಂಡ್ ಬಂದವರು ಕೇವಲ ಇವತ್ತು ಬಿಜೆಪಿಗೆ ಹೋಗಿದ್ದೀನಿ ಅಂತ ಯಾವ ನೈತಿಕ ಹಕ್ಕಿಡ್ಕೊಂಡು ಇವತ್ತು ವೀರಶೈವರ ಮತ ಕೇಳ್ತಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. Devegowda ರು ನಿಂತಿದ್ರೆ ನಾವು ಖಂಡಿತವಾಗ್ಲೂ ಬಿಜೆಪಿಯಿಂದ ಸ್ಪರ್ಧಿಸ್ತಿರ್ಲಿಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಎಲ್ಲ ಕಡೆ ಚರ್ಚೆ ಮಾಡ್ತೀವಿ. ಮತ್ತು ಒಂದು ಕಾಂಗ್ರೆಸ್ ಪಕ್ಷದ ಆದೇಶ ಇತ್ತು. ಏನ್ ಆದೇಶ ಇತ್ತು ಅಂದ್ರೆ, ಎ ಮಂಜು ಅವರೇ, ನೀವು Devegowda ರ ವಿರುದ್ಧ ನಿಂತ್ರೆ, Devegowda ರ ವಿರುದ್ಧ ಸ್ಪರ್ಧೆ ಮಾಡಿದ್ರೆ ನಿಮ್ಮನ್ನ ನಾವು ಜಿಲ್ಲಾ ಮಂತ್ರಿ ಮಾಡ್ತೀವಿ, ಮಂತ್ರಿಯಾಗಿ ಒಂದು ಪಟ್ಟ ಅಭಿಷೇಕ ಮಾಡ್ತೀವಿ, ಅದ್ ಒಂದು ಅಧಿಕಾರ ಕೊಡ್ತೀವಿ ಅಂತ ಏನ್ ಹೇಳಿದ್ರು, ಅದೇ ಕಾರಣಕ್ಕೋಸ್ಕರ ಎ ಮಂಜು ಅವರು ನಿಂತರು. ಕೇವಲ ಅಧಿಕಾರಕ್ಕೋಸ್ಕರ ಎ ಮಂಜು.